ಸೊ ಇದೆಲ್ಲ ಸರ್ ಡಿಫ್ರೆಂಟ್ ಆಗಿದೆ ಇದು.
ಸರ್, ಇದೆಲ್ಲ ಜೋಧ್ಪುರಿ ಸ್ಟೈಲು.
ಜೋಧ್ಪುರಿ ಸ್ಟೈಲ್. ಏನು ಶರ್ಟೇನಾ?
ಹಾಂ, ಶರ್ಟು.
ಹಾಂ, ಶರ್ಟು. ಓಕೆ.
ಇದಕ್ಕೆ ಮ್ಯಾಚಿಂಗ್ ಟ್ರೌಸರ್ ಯಾವ್ದಾದ್ರು ಬಂದ್ಬಿಟ್ಟು ಪರ್ಚೇಸ್ ಮಾಡ್ಬೋದು. ಇದೇನಂದರೆ I mean ವೆಡ್ಡಿಂಗ್ಗೆ ಹಾಕೋತಾರೆ ಕೆಲವರು, ಫೆಸ್ಟಿವಲ್ಸ್ಗೆ ಯೂಸ್ ಮಾಡ್ತಾರೆ.
ಹ್ಞೂ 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 ಓಕೆ, ಇದೆಲ್ಲ ಪ್ರೈಸ್ ಏನು ಸರ್ ಇದು?
ಇದೆಲ್ಲ 1600.
ಒಂಥರ ನಿಮ್ಗೆ ಏನಾಗಿದೆ, ವೇಸ್ಟ್ ಕೋಟು ಅಲ್ಲ, ಸೂಟು ಅಲ್ಲ, ಒಂಥರ ಆ ಲೆಕ್ಕಕ್ಕೆ ಬರುತ್ತಲ್ಲ ಇದು.
ಹೌದು ಹೌದು,
ಪಾರ್ಟಿ ಅಂದರೆ ಸಣ್ಣ ಸಣ್ಣ ಫಂಕ್ಷನ್ಗೆ ಹಾಕೋಬೋದು.
ಹಾಕೋಬೋದು.
ಓಕೆ, ಪ್ರೈಸ್ ಏನಿದೆ ಇದು?
1645.
ಓಕೆ, ಇದರಲ್ಲಂತೂ ತುಂಬ ಕಲರ್ಸ್ ಇದೆ ಅಲ್ಲ ಇದು?
ಹಾಂ, ಟಿಲ್ 2000ವರೆಗೂ ಇದೆ.
ತುಂಬ ಕಲರ್ಸ್ ಇದೆ. ಒಂಥರ ಪ್ರಿನ್ಸ್
ಹಾಂ, ಪ್ರಿನ್ಸ್ ಸೂಟ್ ಥರ ಕಾಣಿಸುತ್ತೆ.
ಸೂಟ್ ಥರ ಕಾಣಿಸುತ್ತೆ ನೋಡಿ. ಹಿಂದೆ ಎಲ್ಲ ಪ್ಲೈನ್ ಕೊಟ್ಬಿಟ್ಟಿದ್ದೀರಾ. ಹಾಗೆ ಇದಕ್ಕಂತೂ ಮ್ಯಾಚಿಂಗ್ ಪ್ಯಾಂಟ್ ಹಾಕೊಂಡ್ಬಿಟ್ರೆ ನಿಮಗೆ ಸೂಟ್ ಥರನೇ ಕಾಣಿಸುತ್ತೆ, ನಿಮಗೆ ಸೂಟ್ ಥರನೇ ಕಾಣಿಸುತ್ತೆ.
ಹೌದೌದು, ಲೈಕ್ ಹಳೆ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ರಲ್ಲ ಸಫಾರಿ ಅಂತ, ಸಫಾರಿ ಥರ ಕಾಣಿಸುತ್ತೆ.
ಹಾಂ ಹಾಂ, ಕಾಣಿಸುತ್ತೆ. ಬಟನ್ ಸ್ವಲ್ಪ ಸ್ವಲ್ಪ ರಿಚಾಗಿ ಹಾಕ್ಬಿಟ್ಟಿದ್ದೀರಾ ಅಲ್ಲ, ಆ ಕಲರಲ್ಲಿ ನಿಮಗೆ ಕಾಂಟ್ರಾಸ್ಟ್ ಕೊಟ್ಬಿಟ್ಟಿದ್ದೀರಾ.
ಹೌದು.
ಓಕೆ, ನೋಡಿ ಇದರಲ್ಲಿ ತುಂಬ ಕಲರ್ಸ್ ಇದೆ. ಗ್ರೀನ್ ಕಲರ್, ಪಿಸ್ತಾ ಗ್ರೀನ್ ಕಲರ್ ಇದೆ, ಬ್ಲೂ ಇದೆ.
ಕೆಲವೊಂದು ಕಸ್ಟಮರ್ಸ್ ಹೆಂಗೆ ಅಂದರೆ ಮ್ಯಾಚಿಂಗ್ ಕೇಳ್ತಾರೆ, ಅಂದರೆ ವೈಫ್ ಸ್ಯಾರಿ ಮ್ಯಾಚಿಂಗ್ ಆ ಥರ ಶರ್ಟ್ಸ್ ಹುಡುಕ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಅದಕ್ಕೆ ಇದು ಒಂದು ಸ್ವಲ್ಪ ಬಂದು ಕಾಂಟ್ರಾಸ್ಟ್ I mean ಹೊಂದುತ್ತೆ.
ಹ್ಞೂ ಹ್ಞೂ ನೋಡಿ ಇದರಲ್ಲಿ ಬಿಟ್ಟು ಐವರಿ ಕಲರು ಇದೆ, ಇದು ಸೇಮ್ ಅಲ್ಲ ಸರ್?
ಹಾಂ,
ಇದೊಂದು ಓಪನ್ ಮಾಡಿ ಸರ್. ಇದು ನೋಡಿ ಸೇಮ್ ಸೂಟ್ ಥರನೇ ಕಾಣಿಸುತ್ತೆ. ಅವ್ರು ಹೇಳ್ದಂಗೆ ಸಫಾರಿ ಅಂತ ಹೇಳ್ತಾರಲ್ಲ, ಈಗ ಸೂಟನ್ನೇ ಹಾಕೋಬೋದು. ಇದೇ ಕಲರ್ ನೀವು ಕಾಂಟ್ರಾಸ್ಟ್ ಪ್ಯಾಂಟ್ ಹಾಕೊಂಬಿಟ್ರೆ, ನೀವು ಬಿಸ್ಕೆಟಲ್ಲಿ ಕಲರ್ ಪ್ಯಾಂಟ್ ಹಾಕೊಂಬಿಟ್ರೆ ಅಂತೂ ತುಂಬ ರಿಚಾಗಿ ಕಾಣಿಸ್ತೀರ ಫಂಕ್ಷನಲ್ಲಿ.
ಹೌದು ಹೌದು.
ಸೂಟ್ ಥರನೇ ಇರುತ್ತೆ ಇದು. ಅದ್ರಲ್ಲಿ ನೋಡಿ ಒಳ್ಳೊಳ್ಳೆ ಕಲರ್ಸ್ ಇದೆ ನಿಮಗೆ. ನೋಡಿ ಇದು ವೈನ್ ಕಲರ್ ಇದೆ, ಬ್ಲೂ ಕಲರು, ಬ್ರೌನು, ಪಿಸ್ತಾ ಗ್ರೀನು. ಅದರಲ್ಲಿ ನೋಡಿ ಇದೆಲ್ಲ ನೋಡಿ ಪ್ರಿಂಟೆಡ್ ಮಾಡಿದ್ದಾರೆ. I mean ಇದೆಲ್ಲ ವೀವಿಂಗ್ ಅಲ್ಲ ಇದು?
ಹಾಂ ಸರ್, ಡಿಸೈನು.
ವೀವಿಂಗ್ ಮಾಡಿದ್ದಾರೆ. ಅದಕ್ಕೊಂದು ಇದು ಕೊಟ್ಟು ಬ್ರೋಚ್ ಕೊಟ್ಟಿದ್ದಾರೆ ಸರ್. ಇದು ಅಂದ್ಬಿಟ್ಟು ಒಂದೇ ಪ್ರೈಸ್ ಆಯಿತು, 1795 ಇದೆ.
ಹಾಂ ಹೌದು, 1799.
ಇದರಲ್ಲಿ ನಿಮಗೆ ಸೈಜಸ್ ಸಿಗುತ್ತಲ್ಲ?
ಸೈಜ್ ಸಿಗುತ್ತೆ.
ನಮಗೆ ಸೈಜಸ್ ಸಿಗುತ್ತೆ, ರೈಟ್.
38, 30, 38, ಆಮೇಲೆ 39, 40, 42 ಎಲ್ಲ ಸೈಜಸ್ ಸಿಗುತ್ತೆ.
ನೋಡಿ ಎಷ್ಟು ಕಲರ್ಸ್ ಇದೆ ಇದರಲ್ಲಿ, ತುಂಬ ಕಲರ್ಸ್ಗಳಿದೆ. ನೋಡಿ ವೈನ್ ಕಲರ್ ಅಂತೂ ತುಂಬ ಚೆನ್ನಾಗಿದೆ ಸರ್. ಇದೊಂದು ಓಪನ್ ಮಾಡೋಕ್ಕಾಗತ್ತಾ?
ನೋಡಿ ಸರ್, ಅದೊಂದು ಕ್ರೀಮ್ ಪಕ್ಕದಲ್ಲಿ ಇಡಿ ಸರ್. ನೋಡಿ, ಇದು ತುಂಬ ಡಿಫ್ರೆಂಟ್ ಆಗಿದೆ. ಅದು ಏನು ಪ್ರಿನ್ಸ್ ಸೂಟ್ ಅಂತ ಹೇಳಿದ್ವಲ್ಲ, ನಿಮಗೆ 1,750 ರೂಪಾಯಿ ಕೊಟ್ಟರೆ ನಿಮಗೆ ವೆರೈಟೀಸ್ ಆಫ್ ಡಿಸೈನ್ ಸಿಗುತ್ತೆ ಇದರಲ್ಲಿ. ನೋಡಿ ಇಲ್ಲಿ, ಇದು ಅಷ್ಟೇ ಸರ್. ಇದೊಂದು ಓಪನ್ ಮಾಡಿ ಸರ್ ಇದು.
ಇದರಲ್ಲೂ ನೋಡಿ, ಬಂದು ನಿಮಗೆ ಓಟೋ ಬ್ರ್ಯಾಂಡ್ ಇದೆ.
ಹ್ಞೂ
ಇವ್ರದ್ದೇ ಓನ್ ಬ್ರ್ಯಾಂಡು ಮ್ಯಾನುಫ್ಯಾಕ್ಚರ್ಡು.
ಹ್ಞೂ
ಸೇಮ್ ನೀವೇನು ನೋಡ್ತಾ ಇದ್ದೀರಾ ಅದೇ
ಹ್ಞೂ ಹ್ಞೂ
ಅದೇ ನಿಮ್ಗೆ ಸಿಗುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಹ್ಞೂ,
ನಿಮ್ಮದು ಓನ್ ಬ್ರ್ಯಾಂಡ್ ಅಲ್ಲ ಇದು?
ಇದೆಲ್ಲ ಓನ್ ಬ್ರ್ಯಾಂಡು.
ಹ್ಞೂ ಸರ್, ಇದೆಲ್ಲ ಬಂದು
ಸರ್, ಇದೆಲ್ಲ ಬಂದು ನಿಮಗೆ ಆಲ್ಮೋಸ್ಟ್ ಏನಂದರೆ ಈಸಿ ಟು ಪಿಕ್.
ಹಾಂ ಹಾಂ
ಏನಂದರೆ ಇವಾಗ ಕಸ್ಟಮರ್ಸ್ ಬಂದುಬಿಟ್ಟು ಅವರೇ ಬಂದು ಅವರೇ ಪಿಕ್ ಮಾಡಿ ಅವರೇ ಹೋಗಿ ಟ್ರಯಲ್ ಮಾಡಿ.
ಹ್ಞೂ
ಇದು ಸೈಜಸ್ ವೈಸು ಡಿವೈಡ್ ಮಾಡಿದ್ದೀವಿ, ಪ್ಲಸ್ ಡಿಸ್ಕೌಂಟ್ ಇದೆ.
ಎಲ್ಲ ಫುಲ್ ಶರ್ಟೇ ಅಲ್ಲ?
Full shirts.
Full ಶರ್ಟ್ಗೆ ನಿಮಗೆ ಗೊತ್ತಾಗಲಿ ಅಂತಲೇ ಫೋಲ್ಡ್ ಮಾಡಿಬಿಟ್ಟಿದ್ದೀರ ಅನ್ಸುತ್ತೆ.
ಹೌದೌದು, ಗೊತ್ತಾಗಲಿ ಅಂತಲೇ.
ಓಕೆ, ಪ್ರೈಸ್ ಎಲ್ಲ ಏನು ಸರ್ ಇದು ಸ್ಟಾರ್ಟಿಂಗ್ ಪ್ರೈಸು?
ಸರ್, 595ಯಿಂದ ನಿಮ್ಗೆ 1799ವರೆಗೂ ಇದೆ.
ಹಾಂ, ಓ, ನಿಮ್ಗೆ ಕೇಳೋದೇ ಬೇಡ, ಸೇಲ್ಸವ್ರು ಕೇಳೋದೇ ಬೇಡ, ನಾವೇ ತೆಗೆದು ಇಲ್ಲಿ ಸೈಜ್ ನೋಡಿಕೊಂಡು ಹಾಕೊಂಡು ನೋಡ್ಬಿಟ್ಟು ಬಿಲ್ ಸೆಕ್ಷನ್ ಹೋಗಿ ಬಿಲ್ ಹಾಕೊಂಡು ತೊಗೊಂಡು ಹೋಗ್ತಾ ಇರ್ಬೋದು.
ಬೇಡ, ಅವರೇ ಹಾಕೊಂಡು ಹೋಗು, ಬಿಲ್ ಹಾಕೊಂಡು ತೊಗೊಂಡು.
ರೈಟ್ ಸರ್, ಅದೆಲ್ಲ ನಿಮಗೆ ಕ್ಯಾಶುವಲ್ ಶರ್ಟ್ಸೇ ಇದು.
ಹ್ಞೂ,
ಅಲ್ಲಿ ಮುಂಚೆ ನೋಡಿದ್ವಲ್ಲ, ಅದೆಲ್ಲಿ ಆಫ್ ಇತ್ತು, ಇದರಲ್ಲಿ ಫುಲ್.
ಅದು ಹೌದು. ಏನಂದರೆ ಇದರಲ್ಲಿ ಸ್ಪೆಸಿಫಿಕ್ ಆಗಿ ಏನಂದರೆ ಕಸ್ಟಮರ್ಸ್ಗೆ ಚಾಯ್ಸಿಂಗ್ ಈಸಿ ಇರುತ್ತೆ.
ಹಾಂ
ಏನಂದರೆ ಇವಾಗ ಚಕ್ಸು, ಸಾಲಿಡು, ಇವಾಗ ಏನಂದರೆ ಪ್ಲೇನ್ ಕಲರ್ಸು ಇಲ್ಲ ಡಾರ್ಕ್ ಕಲರ್ಸು, ಇದೆಲ್ಲ ಬಂದ್ಬಿಟ್ಟು ಈಸಿಯಾಗಿ ಪಿಕ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಈಸಿಯಾಗಿ ಹಿಂಗೆ ತೆಗ್ದು ಹಿಂಗೆ ನೋಡಿ, ಓಕೆ ಅವ್ರಿಗೆ ಓಕೆ ಆಯಿತು ಅಂದರೆ ಇದನ್ನು ಟ್ರೈ ಮಾಡಿ, ಅವ್ರಿಗೆ ಇದು ಓಕೆ ಆದರೆ ಬಿಲ್ ಮಾಡಿಸ್ಕೊಂಡು
ಹ್ಞೂ ಹ್ಞೂ ಓಕೆ ಸರ್, ಇದೆಲ್ಲ 3/4 ಸ್ಟಾರ್ಟಿಂಗ್ ಪ್ರೈಸ್ ಇದು?
ತೊಗೊಬೋದು. ಹಾಂ, ಅದೆಲ್ಲ 3/4. ಸೊ ಇದೆಲ್ಲ ನಿಮಗೆ 295ಯಿಂದ ಹಿಡ್ದು 799ವರೆಗೂ ಇದೆ.
ಹ್ಞೂ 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 ಓಕೆ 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 ಸರ್, ಇಲ್ಲೂ ಇದೆ ಜೀನ್ಸ್ ಇದೆ ಇಲ್ಲಿ.
ಸೊ ಇದೆಲ್ಲ ಬ್ರ್ಯಾಂಡೆಡು. ನೋಡಿ, ನೀವು ಅಲ್ಲಿ ಲಾಸ್ಟ್ ಬಂದು ಟ್ಯಾಗ್ ಅವ್ರಿಗೂ ಎಂಡ್ ಮಾಡಿದ್ವಿ.
ಓಕೆ, ಹಾಂ
ಟ್ಯಾಗಿಂದ ನೆಕ್ಸ್ಟ್ ಬಂದು ಲೂಯಿ ಫಿಲಿಪ್ಸು, ವ್ಯಾನೆಝಾನು, ಅದಾದಮೇಲೆ ಲಿವೈಸು, US Polo, Indian ಟೆರೆಂಟು.
ಹ್ಞೂ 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 ಸರ್, you Louis Philips ನೋಡಲೇ ಇಲ್ಲ ಸರ್ ಶರ್ಟ್ಸ್ ಎಲ್ಲ ನೋಡಿ.
ಹಾಂ, ಶರ್ಟ್ಸ್ ಎಲ್ಲ ಬಂದು ಅಲ್ಲಿದೆ ಸರ್. ನಾರ್ಮಲಾಗಿ ಬಂದು ಎಲ್ಲ ಸಾಲಿಡ್ ಕಲರ್ಸೇ ಇರೋದು.
ಹಾಂ ಹಾಂ
ಇದು ಸ್ಪೆಸಿಫಿಕ್ಕಾಗಿ ಯೂಸ್ ಮಾಡೋದೇನೆಂದರೆ ಕ್ಯಾಶುಯಲ್, ಫಾರ್ಮಲ್ ಜಾಸ್ತಿ ಯೂಸ್ ಮಾಡ್ತಾರೆ. ಏನಕ್ಕಂದರೆ ಸೂಟ್ಸ್ಗೆಲ್ಲ ಬಂದ್ಬಿಟ್ಟು ಸಾಲಿಡ್ ಶರ್ಟ್ಸ್ ಯೂಸ್ ಮಾಡ್ತಾರೆ.
ಹ್ಞೂ ಹಾಂ, ಇದೆಲ್ಲ ಪ್ರೈಸಿಂಗ್ ಸರ್ ಇದು?
ಸೊ ಇದೆಲ್ಲ ಬಂದು ನಿಮಗೆ 2599ಯಿಂದ 3999ವರೆಗೂ ಇದೆ.
ಹ್ಞೂ ಸರ್, ಇದೇನು ಸರ್ ಇದು?
ಸೊ ಇದು ಬಂದು ನಿಮ್ಗೆ ಏನಂದರೆ ಶಾಪ್ ಫಾರ್ 6000 ರುಪೀಸು.
ಹಾಂ
ನೀವು 6000 ರೂಪಾಯಿ ಪರ್ಚೇಸ್ ಮಾಡಿದ್ರೆ 399 ರೂಪಾಯಿ ಕೊಟ್ಟು ಈ ಬ್ಯಾಗ್ ತೊಗೊಂಡೋಗ್ಬೋದು.
ಹಾಂ ಹಾಂ
ಈ ಬ್ಯಾಗ್ ಕಾಸ್ಟಿಂಗ್ಗೆ ಬಂದು ನಿಮ್ಗೆ ಎಷ್ಟಿದೆ ಗೊತ್ತಾ?
ಅಂದರೆ ನಾನು ಪರ್ಚೇಸು. ಹ್ಞೂ ಹ್ಞೂ
ಕಂಪ್ನಿಯಲ್ಲಿ ತೊಗೊಂಡ್ರೆ ಅರೌಂಡ್ 3000 ರುಪೀಸ್ ಇದೆ ಇದು.
ಓಕೆ, ಹೇಗೆ ನಾನು 6,000 ರೂಪಾಯಿ ಪರ್ಚೇಸ್ ಮಾಡಿದ್ರೆ ಅಂದರೆ Pothys, ಅಂದರೆ ಈ ಪ್ಲ್ಯಾಟ್ಫಾರ್ಮ್ ಮಾತ್ರನೇ ಹೆಂಗೆ?
ಓಕೆನಾ? ಇಲ್ಲಿ ನಿಮಗೆ ಹಾಂ Pothys 6000 ರೂಪಾಯಿ ಪರ್ಚೇಸ್ ಮಾಡ್ತೀರಾ. ಈ ಬ್ಯಾಗು ನೀವು ಇಲ್ಲ, ಇಲ್ಲಿ ಅಷ್ಟೇ, ಮೆನ್ಸಲ್ಲಿ ಮಾತ್ರ.
ಮೆನ್ಸಲ್ಲಿ ಮಾತ್ರ? ಹ್ಞೂ ಹ್ಞೂ
ಅಂದರೆ ಈ ಬ್ರ್ಯಾಂಡಲ್ಲಿ ಅಷ್ಟೇ.
ಹ್ಞೂ ಹ್ಞೂ ಓಕೆ. ಓ, ಇದು ಲೂಯಿ ಫಿಲಿಪಲ್ಲಿ ಮಾತ್ರ?
ಲೂಯಿ ಫಿಲಿಪ್ಸ್ ಮಾತ್ರ.
ಓಕೆ ಓಕೆ ಲೂಯಿ ಫಿಲಿಪಲ್ಲಿ ನಮಗೆ 6,000 ರೂಪಾಯಿ ಪರ್ಚೇಸ್ ಮಾಡಿ, ಅಗೇನ್ ಇದಕ್ಕೆ ನಾವು 400 ರೂಪಾಯಿ ಕೊಟ್ಟರೆ ಬ್ಯಾಗ್ ಕೊಡ್ತೀರಾ?
400 ರೂಪಾಯಿ ಕೊಡಿ. ಬ್ಯಾಗ್ ಕೊಡ್ತಾರೆ.
ರೈಟ್ ರೈಟ್ ಓಕೆ, ಇದೆಲ್ಲ ನೋಡಿ, ಸೆಮಿ ಕ್ಯಾಶುಯಲ್ಲು, ಕ್ಯಾಶುಯಲ್ಲು ಎಲ್ಲ ಆಲ್ಮೋಸ್ಟ್ ಆಲ್ ನಿಮಗೆ ಒಳ್ಳೆ ಕ್ವಾಲಿಟಿ. ಲೂಯಿ ಫಿಲಿಪ್ ಗೊತ್ತಿರೋ ಬ್ರ್ಯಾಂಡೇ ನಿಮ್ಗೆ ಇದು. ತುಂಬ ಚೆನ್ನಾಗಿದೆ ಇದು. ಸಾವಿರದ
1399ರಿಂದ 2000ವರೆಗೂ ಇದೆ.
ಓಕೆ, ಅದರಲ್ಲಿ 20% ಡಿಸ್ಕೌಂಟ್ ಆಷಾಢದಲ್ಲಿ ತೊಗೊಂಡ್ರೆ ನಿಮ್ಗೆ ಕಮ್ಮಿ ಸಿಗುತ್ತೆ.
ಆಷಾಢದಲ್ಲಿ ತೊಗೊಂಡ್ರೆ ಎಲ್ಲದಕ್ಕೂ ನಿಮಗೆ 10
150, 180 ರೂಪಾಯಿವರೆಗೂ ಕಮ್ಮಿ ಆಗುತ್ತೆ.
ಸಿಗುತ್ತೆ, ಹೌದು.
ರೈಟ್. ನೋಡಿ, ಎಷ್ಟು ಕಲರ್ಸ್ಗಳಿದೆ ಇದರಲ್ಲಿ. ಹಾಂ ಹಾಂ ನೋಡಿ. ಹಾಂ ಹಾಂ ಸರ್, ಇದೆಲ್ಲ ಲೂಯಿ ಫಿಲಿಪ್ ಅಲ್ಲ ಇದು?
ಹೌದು, ಇದೆಲ್ಲ ಲೂಯಿ ಫಿಲಿಪ್ಸ್.
ಸರ್, ಇದರಲ್ಲೂ ಡಿಸ್ಕೌಂಟ್ ಉಂಟಾ?
ಹಾಂ, ಎಲ್ಲದಕ್ಕೂ ಇದೆ ಸರ್.
ಓಕೆ, ಇನ್ನು ನಿಮ್ದು ಏನು ಈ ಫ್ಲೋರಿಗೆ ಬಂತು ಅಂದ್ರೆ 20% ಡಿಸ್ಕೌಂಟು ಎಲ್ಲದರಲ್ಲೂ ಸಿಗುತ್ತೆ. ರೈಟ್ ಸರ್, ಅಂದರೆ ಪೋತೀಸಲ್ಲಿ ಪೂರ್ತ?
ಪೋತೀಸಲ್ಲಿ ಫುಲ್.
ಅಂದರೆ ಗ್ರೌಂಡ್ ಫ್ಲೋರಿಂದ
ಟಿಲ್ 5 ಫ್ಲೋರ್ಸ್ವರೆಗೂ ನಿಮಗೆ ಡಿಸ್ಕೌಂಟ್ಸ್ ಎಲ್ಲದಕ್ಕೂ ಇದೆ.
ಓಕೆ ಓಕೆ ಓಕೆ.
ನೋಡಿ, ಇದು ಒಂದು ಇವಾಗ 2299. ಇದಕ್ಕೆ ನಿಮಗೆ 10% ಡಿಸ್ಕೌಂಟ್ ಸಿಗುತ್ತೆ. ಇದಕ್ಕೆ 20% ಡಿಸ್ಕೌಂಟ್ ಸಿಗುತ್ತೆ. ಹಾಗೆ.
ಅಗೇನ್ ಚೆಕ್ಸ್ ಇದೆ, ಸ್ಟ್ರೈಪ್ಸ್ ಇದೆ, ಅದರಲ್ಲೂ ಕ್ಯಾಶುವಲ್ ಶರ್ಟ್ಸು ತುಂಬ ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದ್ಬಿಟ್ಟು ಕ್ಯಾಶುವಲ್ ಹಾಕೋಬೋದು, ಫಾರ್ಮಲ್ ಹಾಕೋಬೋದು, ತುಂಬ ಚೆನ್ನಾಗಿದೆ.
ಅದು ವ್ಯಾನಝಾನ್.
ಇದು ವ್ಯಾನಿಸನಾ? ಸಾರಿ.
ವ್ಯಾನಝಾನ್.
ಓಕೆ.
ಇದು ಸ್ಟ್ರೆಚ್ ಬರುತ್ತೆ ಫ್ಯಾಬ್ರಿಕ್.
ನೋಡಿ, ಇದು ಕ್ಯಾಶುವಲ್ ಶರ್ಟು, ಸೆಮಿ ಕ್ಯಾಶುವಲ್ಲು, ಪಿಂಚೆಕ್ಸು, ಪ್ಲೈನು, ಫಾರ್ಮಲ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಬಂದ್ಬಿಟ್ಟು ವ್ಯಾನಿಸನ್ ಇದೆ. ಇದರಲ್ಲೂ 20% ಡಿಸ್ಕೌಂಟ್ ಇದೆ. ಆನ್ ಏನಿದೆ, 2800 ರೂಪಾಯಿ ಇದೆ.
20% ಡಿಸ್ಕೌಂಟ್.
2800 ರೂಪಾಯಿ ಇದೆ, 20% ಡಿಸ್ಕೌಂಟ್ ಇದೆ. Buy one get one free ಅಂತಿದೆ, ಏನು ಸರ್ ಇದು?
ಸರ್, ಇದು ಲಿವೈಸು. ಮೀನ್ ಆಷಾಢಕ್ಕೆ ಇವಾಗ ಬಂದು ಸೇಲ್ ಹಾಕಿದ್ದಾರೆ. ಬೈ ಒನ್ ಗೆಟ್ ಒನ್ ಇದೆ. ಆಲ್ಮೋಸ್ಟ್ ಎಲ್ಲದಕ್ಕೂ ಬಂದು ಬೈ ಒನ್ ಗೆಟ್ ಒನ್. ನೀವು ಯಾವ್ದಾದ್ರು ತಗೊಳ್ಳಿ. ಸಪೋಸ್ ಇವಾಗ ನೀವು ಒಂದು 4000 ರೂಪಾಯಿ ಪ್ರಾಡಕ್ಟ್ ತೊಗೊಂಡಿದ್ದೀರಾ, 4000 ರೂಪಾಯಿ ಪ್ರಾಡಕ್ಟ್ ಫ್ರೀ.
ಓಕೆ ಓಕೆ ಈಗ ನಾನು ಇದು ಎಷ್ಟು ಪ್ರೈಸ್ ಇದೆ, ಎಷ್ಟು ಪ್ರೈಸ್ ಇದು?
ಇವಾಗ ಇದು ಬಂದು ನಿಮಗೆ 3699. 3699.
ಪ್ಯಾಂಟ್, ಇನ್ನೊಂದು ಪ್ಯಾಂಟ್.
ತೊಗೊಂಡ್ರೆ ಫ್ರೀ ಅದು ನಿಮಗೆ.
ಓಕೆ ಓಕೆ ಒಂದು ಪ್ಯಾಂಟ್ ತೊಗೊಂಡು ಒಂದು ಪ್ಯಾಂಟ್ ಫ್ರೀ ಅಂತ ಹೇಳ್ತಿದ್ದಾರೆ. ಓಕೆ, ಇದು ಆಷಾಢಕ್ಕೆ ಮಾತ್ರ ಅಲ್ಲ?
ಪ್ಯಾಂಟ್ ಮಾತ್ರ ತೊಗೊಬೇಕನ್ನೋದೇನಿಲ್ಲ, ನೀವು ಒಂದು ಶರ್ಟೇ ತೊಗೋಬೋದು.
ಶರ್ಟಲ್ಲೂ ತೊಗೋಬೋದು.
ಶರ್ಟೇ ತೊಗೋಬೋದು.
ಓಕೆ, ಅದರಲ್ಲೂ ನೋಡಿ ತುಂಬ ಕಲೆಕ್ಷನ್ ಇದೆ ಇಲ್ಲಿ. ಲಿವೈಸ್ ಅಲ್ಲ ಇದು?
ಹಾಂ, ಲಿವೈಸ್.
ಲಿವೈಸ್ ಇದು.
ಬ್ಲ್ಯಾಕ್ ಶರ್ಟ್ಸ್, ಇದು ಟೋನ್ ಜೀನ್ಸ್.
ಇದು ಟೋನ್ ಜೀನ್ಸು.
ಟೋನ್ ಜೀನ್ಸ್ ನೋಡಿ, ತುಂಬ ಇದರಲ್ಲಿ ವೆರೈಟೀಸ್ ಇದೆ ಅಲ್ಲ?
ಹೌದು.
Sir, tone is only one item.
ಓಕೆ, ಶೇಡೆಡ್ ಅದು ಲೈಕ್ರಾ ಇದೆ. ಇದು ಒಂದು ಪ್ಯಾಂಟ್ ತೊಗೊಂಡು ಒಂದು ಫ್ರೀ ಇದೆ ಇದು.
ಡೆನಿಮ್ಸ್ ಎಲ್ಲ ಬರೋದೆಲ್ಲ ಬಂದು ಸ್ಟ್ರೆಚ್ ಫ್ಯಾಬ್ರಿಕ್.
ನೋಡಿ, ಇದು ಬಂದ್ಬಿಟ್ಟು ಒಂದು ಪ್ಯಾಂಟ್ ಒಂದು ಪ್ಯಾಂಟ್ ಫ್ರೀ ಅಂತ ಹೇಳ್ತಾರೆ. ಇವಾಗ ನೀವು
ಸಪೋಸ್ 3000, ₹5899 pant ತೊಗೊಂಡ್ರೆ 5899 pant free.
Okay.
ಇದರಲ್ಲಿ ನಿಮಗೆ 2799ಇಂದ ಇದೆ. 2799ಇಂದ ಹಿಡ್ದು ನಿಮಗೆ 5899ವರೆಗೂ ಇದೆ ಡೆನಿಮ್.
ಡೆನಿಮಲ್ಲಿ. ಓಕೆ.
ಮತ್ತು ಟೀ ಶರ್ಟ್ಸು ಅಷ್ಟೇ. ಇಲ್ಲಿದೆಲ್ಲ ಇಲ್ಲೆಲ್ಲ ಇರೋದೆಲ್ಲ ಟೀ ಶರ್ಟ್ಸ್. ಇದೆಲ್ಲ buy one get one.
Okay okay.
Almost ಇಲ್ಲಿ ಏನಿದೆಯೋ ಇದೆಲ್ಲ ಬಂದು ರೌಂಡ್.
ನೋಡಿ, ಇದರಲ್ಲೂ ಅಷ್ಟೇ ನಿಮ್ಗೆ ರಬ್ಬರ್ ಪ್ರಿಂಟ್ ಕೊಟ್ಟಿದ್ದಾನೆ, ಬೋಸಿಂಗ್ ಕೊಟ್ಟಿದ್ದಾನೆ. ತುಂಬ ಚೆನ್ನಾಗಿದೆ ಇದು. ನೋಡಿ, ಪ್ಲೈನ್ ಶರ್ಟು. ಸೊ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಾಗುತ್ತೆ ಇದು?
ಸ್ಟಾರ್ಟಿಂಗ್ ಪ್ರೈಸ್ 999ಇಂದ ಇದೆ.
ಸರ್, ಇದು ತೆಗೀರಿ ಸರ್ ಇದು.
ಸರಿತಾ?
ರೌಂಡ್ ನೆಕ್ಕಲ್ಲ ಅದು ಫುಲ್ಲಾ ಹಾಫಾ?
Half sir.
ಕಿತ್ನಾ ಪ್ರೈಸು? ಎಷ್ಟಿದೆ ರೇಟು?
Sir, 2700.
ಸರಿ.
2700.
ಹಾಂ, 2700 ರೂಪಾಯಿ. ಇಲ್ಲಿ ಹಾಕಿ ಸರ್ ಅದು. ಇದ್ರಲ್ಲಿ ಕಲರ್ ಇದೆಯಾ? ನೋಡಿ, ಇಷ್ಟು ಕಲರ್ಸ್ ಇದೆ, ಇಷ್ಟು ಕಲರ್ ಇದೆ ನೋಡಿ. ಇದು ಬ್ಲೂ ಇದೆ, ಗ್ರೀನ್ ಇದೆ, ಹಾಂ, ಪಿಂಕ್ ಇದೆ.
ಇದು ಹಾಫ್ ಸರ್.
ಹಾಂ, ಇದು.